ನನಗಿರೋದು ಒಂದು ಮಗ, ನನ್ನನ್ನು ಕೊಂಡು ಹೋಗುದು ಅಲ್ಲಿ ಇದು ಮಾಡುದು ಯಾರಿದ್ದಾರೆ? ಯಾರು ಕೊಂಡು ಹೋಗುದು ನನ್ನ ಮಗ ನನ್ನನ್ನು?
ನಾವು ಜಸ್ಟಿಸ್ ಸಿಕ್ಕದೆ 3 ದಿವಸ ಆಯಿತು. ನನ್ನ ಮಗಳೊಟ್ಟಿಗೆ ನಾನು ಪ್ರಿಸನ್ನಲ್ಲಿದ್ದೇನೆ. ನಾವು ಪ್ರಿಸನ್ನಲ್ಲಿದ್ದೇವೆ ಈಗ. ನಾವು ರಾತ್ರಿ ಹಗಲು ಕಣ್ಣೀರಿನಲ್ಲಿದ್ದೇವೆ.
We believe that this is purely doctor negligence, and whatever the investigation, this has to be done.
Satish Chandra ಆ ಜನ ಡಾಕ್ಟ್ರು ಒಂದು ಸರಿಯಾದ ವ್ಯವಸ್ಥೆ ಮಾಡಿ ಇಡಲಿಲ್ಲ. ಖಾಲಿ ಹಣ ಮಾಡಲಿಕ್ಕೆ ನೋಡಿದಲ್ಲದೆ ಬೇರೆ ಇಲ್ಲ.
ಪರಿಣಿತರಲ್ಲದ ವೈದ್ಯರು, ವ್ಯವಸ್ಥೆ ಇಲ್ಲದ ಕ್ಲಿನಿಕ್ಕೊಂದು ಜನರ ಹಣ ಮಾತ್ರ ದೋಚುವುದಲ್ಲ, ಪ್ರಾಣದ ಬಲಿಯನ್ನ ಪಡಿತಾ ಇದೆ. ಹೌದು, ಎದೆಯಲ್ಲಿರುವಂತಹ ಸಣ್ಣ ಗುಳ್ಳೆಯನ್ನ ತೆಗೆಸೋಕೆ ಕಾಸ್ಮೆಟಿಕ್ ಟ್ರೀಟ್ಮೆಂಟ್ಗೆ ಹೋಗಿದ್ದ ಯುವಕನೋರ್ವ ದಾರುಣವಾಗಿ ಪ್ರಾಣವನ್ನ ಕಳೆದುಕೊಂಡ ಕತೆ ಇದು. ದೇಶದಲ್ಲಿಯೇ ಅತಿ ಹೆಚ್ಚು ಆಸ್ಪತ್ರೆಗಳನ್ನು ಹೊಂದಿ ಮೆಡಿಕಲ್ ಹಬ್ ಎಂದು ಕರೆಸಿಕೊಳ್ಳುವ ಮಂಗಳೂರಲ್ಲೇ ಇಂತಹದೊಂದು ಘಟನೆ ನಡೆದಿದೆ ಎನ್ನುವುದು ಶಾಕಿಂಗ್ ಸಂಗತಿ. ಹೌದು, ಮಂಗಳೂರಿನ ಉಳ್ಳಾಲದ ಅಕ್ಕರೆಕೆರೆ ಎಂಬಲ್ಲಿಯ ನಿವಾಸಿ 32 ವರ್ಷದ ಮೊಹಮ್ಮದ್ ಮಾಝೀನ್ ಪ್ರಾಣ ಕಳೆದುಕೊಂಡ ಯುವಕ. ಈತನ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಕುಟುಂಬದ ಸದಸ್ಯರು ಆರೋಪ ಮಾಡಿದ್ದಾರೆ. ಜೊತೆಗೆ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕಠಿಣವಾದಂತಹ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ನೊಂದ ಕುಟುಂಬ ಸದಸ್ಯರು ಮನವಿ ಮಾಡಿದ್ದಾರೆ.
ನನ್ನ ಸನ್ ಇನ್ ಲಾ ಮೊಹಮ್ಮದ್ ಮಾಜಿನ್ ಅವನ ಸಣ್ಣ ಒಂದು ಕಾಸ್ಮೆಟಿಕ್ ಅಂಥದ್ದು ಪ್ಲಾಸ್ಟಿಕ್ ಸರ್ಜರಿ ಒಂದು ಹೇಳಿದರು. ಅದು ಅವರು ಅವನಿಗೆ ಪ್ರಾಮಿಸ್ ಮಾಡಿದ್ದೇನೆಂದರೆ ಸಣ್ಣ ರೀತಿಯಲ್ಲಿ ಮಾಡಿ ಬಿಡುವ ಅಂತ. ಒಂದು ಹಾಫ್ ಆ್ಯನ್ ಅವರ್ 20 ಮಿನಿಟ್ಸ್ನಲ್ಲಿ ಅವರು ಫುಲ್ ಎನರ್ಜಿ ಇದು ಅನೆಸ್ತಿ ಕೊಟ್ಟರು. ಕೊಟ್ಟು ಆದ ಮೇಲೆ ಅವನಿಗೆ ಮತ್ತೆ ಬರಲಿಲ್ಲ. ನನ್ನ ಕಣ್ಣಿನ ಎದುರಿನಲ್ಲಿ ಅವರು ಓಡಾಟ ಓಡಾಟ ಮಾಡ್ತಿದ್ದರು. ನಾನು ಅಲ್ಲಿಗೆ ಹೋಗಿ ಕೇಳಿದೆ, ಏನಾಗಿದೆ, ಒಳಗೆ ಇದ್ದಾರೆ, ಪಂಪಿಂಗ್ ಮಾಡ್ತಾ ಇದ್ದಾರೆ. ಆವಾಗ ಒಂದಾ ಒಂದು ಇಂಜೆಕ್ಷನ್ ಅವರು ಮೆಡಿಸನ್ ತರಿಸಲಿಕ್ಕೆ ಯಾರ್ಯಾರಿಗೆ ಫೋನ್ ಮಾಡಿ ಎಲ್ಲೆಲ್ಲಿಂದ ಮೆಡಿಸನ್ ತರಿಸುವುದು ಅದು. ಆವಾಗ ಒಂದು ಟೈಮು ಹಾಫ್ ಆ್ಯನ್ ಅವರ್ ಅಲ್ಲ, ಅದು ಹೋಗಿ ಇನಫ್ ಟೈಮ್ ವೇಸ್ಟ್ ಆಗಿದೆ. ಅಲ್ಲಿ ವೇಸ್ಟಾಗಿ ಕಡೆಗೆ ಅವರಿಗೆ ಆಗದಾಗ ಅವರು ಏನು ಮಾಡಿದ್ದಾರೆ ಅಂದರೆ, ಇದು ಯಾನಪ್ಪಯ್ಯ ಹಾಸ್ಪಿಟಲ್ಗೆ ಕೊಂಡೋಗುವ ಅಂತ ಹೇಳಿ ಸ್ಟ್ರೆಚರೆಲ್ಲ ತಂದು ಅವನನ್ನು ಮಲಗಿಸಿ, ನನ್ನ ಎದುರಿನಲ್ಲಿ ಆದದ್ದಿದು, ಮಲಗಿಸಿ ಸ್ಟ್ರೆಚರನ್ನು ಹೊರಗೆ ತರುವ ಪರಿಸ್ಥಿತಿಯಲ್ಲಿ ಅಲ್ಲಿ ಇಲ್ಲ. ಒಂದು ಸಣ್ಣ ಲಿಫ್ಟ್ ಇತ್ತು ಅಲ್ಲಿ. ಮತ್ತು ಸ್ಟ್ರೆಚರನ್ನು ಹೊರಗೆ ತರಲಿಕ್ಕೆ ಇದು ಒಂದು ಅರೇಂಜ್ಮೆಂಟ್ಸ್ ಇಲ್ಲ ಅಲ್ಲಿ. ಎಲ್ಲ ಮಕ್ಕಳು ಸೇರಿ ಇದನ್ನು ಎತ್ತಿ ಕೆಳಗೆ ಕ್ಯಾಲೆ ಮೇಲೆ ಮಾಡಿ ಅವನನ್ನು ಹೊರಗೆ ತಂದದ್ದು.
ಹೊರಗೆ ತಂದು ಅದು 2 ಸ್ಟೆಪ್ ಏನೋ ಇತ್ತು, ಈಗ ನನಗೆ ಸರಿ ನೆನಪು ಬರುವುದಿಲ್ಲ. ನಾನು ತುಂಬ ಡೆಸ್ಪರೇಟ್ ಆಗಿದ್ದೆ ಆವಾಗ. ಅದರ ನಂತರ ಅವರು ಏನಪ್ಪಯ್ಯ ಅಲ್ಲಿಗೆ ಹಾಸ್ಪಿಟಲ್ಗೆ ತಂದು ಅಲ್ಲಿ ನಮಗೆ ರಿಸಲ್ಟ್ ಏನು ಕಾಣಲಿಲ್ಲ. ಅಲ್ಲಿ ನನ್ನ ಕಣ್ಣೆದುರಿನಲ್ಲಿ ನನ್ನ ಮಗ ನನ್ನನ್ನು ಬಿಟ್ಟು ಹೋಗಿಬಿಟ್ಟ. ಅದು ಹೋದದ್ದು ಇಲ್ಲಿಯೇ ಆಗಿದೆ, ಅದು ನನ್ನ ಲೆಕ್ಕದಲ್ಲಿ ಇಲ್ಲಿಯೇ ಆಗಿದೆ. ಅವರ ಹತ್ರ ಎಂಥದ್ದು ಸಹ ಒಂದು ಬೇಕಾದ ವಿಷಯ ಇರಲಿಲ್ಲ ಅದನ್ನು ಸರಿಪಡಿಸುವಂಥದ್ದು.
ನನ್ನನ್ನು ಎಲ್ಲಿ ಕೊಂಡು ಹೋಗುದು, ಇದು ಮಾಡುದು ಎಲ್ಲ ಅವನೇ. ನಾನು ಡಯಾಲಿಸಿಸ್ ಮಾಡೋದು ಇದು ಎಲ್ಲ ಎದುರಿನಲ್ಲೇ, ಇಲ್ಲೇ ನಾನು ಕೂತ್ಕೊಂಡಿದ್ದೆ. ನನ್ನ ಎದುರಿನಲ್ಲಿ ಇದೇ ಕೊಂಡೋದು. ನನ್ನ ಪುಲ್ಲಿದ್ದ, ಅವನಿಗೆ ಹೇಳ್ದೆ ನಾನು ಡ್ರೈವಿಂಗ್ ಮಾಡ್ತೇನೆ ಅಂತ. ಬೇಡ, ನೀನು ಮಾಡ್ತೇನೆ ನೀನು. ಅವನು ಡ್ರೈವಿಂಗಿನಲ್ಲಿ ಕೂತ್ಕೊಂಡು ಖುಷಿಯಲ್ಲಿ ಹೋದ್ದು, ಒಳ್ಳೆ ಖುಷಿಯಲ್ಲಿ ಹೋದ್ದು. ಅದೇ ನನ್ನ ಫ್ರೆಂಡಿಗೆ, ಅವನ ಫ್ರೆಂಡಿಗೆ ಫೋನ್ ಮಾಡಿ ಹೇಳಿದ್ದಾನೆ, ನೀನು ನನಗೆ ಹೆದರಿಕೆ ಆಗ್ತದೆ. ಅವನು ಹೇಳಿದ, ನೀನು ಹೆದರಿ ಏನು ಬೇಡ, ನೀನು ಇಂಥ ನಮ್ಮ ಕುರಾನಿದ್ದು ಆಯ್ತುಂಟು ಓದಿ ನೀನು ಒಳಗೆ ಹೋಗು ಅಂತ ಹೇಳಿದ್ರು. ಆದರೆ ನನಗೆ ಯಾರಿದ್ದಾರೆ, ಯಾರಿದ್ದಾರೆ ಹೇಳಿ? ನನಗಿರೋದು ಒಂದು ಮಗ, ನನ್ನನ್ನು ಕೊಂಡು ಹೋಗುದು ಅಲ್ಲಿ ಇದು ಮಾಡುದು ಯಾರಿದ್ದಾರೆ, ಯಾರು ಕೊಂಡು ಹೋಗುದು ನನ್ನ ಮಗ ನನ್ನನ್ನು ಹೇಳಿ? ನನಗೆ ನ್ಯಾಯ ಬೇಕು, ನೀವು ನ್ಯಾಯ ತೆಗೆದುಕೊಡ್ಬೇಕು ನನಗೆ.
ಡಾಕ್ಟರ್ ಸತೀಶ್ ಚಂದ್ರ ಮತ್ತು ಅನೆಸ್ಟಿಕ್ ಕೊಟ್ಟವರು ಶಿಲ್ಪ ಅಂತ, ಅವರೇ ಗಾಬರಿ ಆಗಿದ್ದರು ಆವಾಗ. ಅವರಿಗೇ ಗೊತ್ತಿಲ್ಲ, ತೋಚಲಿಲ್ಲ, ಏನು ಮಾಡಬೇಕು, ಎಂತ ಮಾಡಬೇಕು, ಏನಾಗಬೇಕಂತ ಅವರಿಗೆ ತೋಚಲಿಲ್ಲ. ನನ್ನ ವಿಷಯ ಏನೆಂದರೆ, ಈ ಪರಿಸ್ಥಿತಿ ನಮಗೆ ಇಬ್ಬರಿಗೆ ಆದ ಪರಿಸ್ಥಿತಿ ಯಾರಿಗೂ ಇನ್ನು ಯಾರಿಗೂ ಬರಬಾರ್ದು.
ಇನ್ನೊಬ್ಬರಿಗೆ ಬರಬಾರ್ದು.
ನನ್ನ ಮಗಳು ನಮ್ಮ ಇಸ್ಲಾಮಿಕ್ ಕಾನೂನು ಪ್ರಕಾರ ಪ್ರಿಸನ್ನಲ್ಲಿ ಇರಬೇಕಿನ್ನು. ನಾನೇ ನನ್ನ ಕೈಯಲ್ಲಿ ಅವಳನ್ನು ಪ್ರಿಸನ್ನಲ್ಲಿ ಮಾಡಿ ಇದ್ದೇನೆ. ನಾನೊಂದು ಮಜಬೂರ್ ತಂದೆ. ನನಗೆ ತೋಚಿದ ಹಾಗೆ ಅವರು ಇಷ್ಟರವರೆಗೆ FIR ಮಾಡಲಿಲ್ಲ. ಅವರು ಅವರ ಹಾಸ್ಪಿಟಲ್ನಲ್ಲಿ ಒಂದು ರಿಕವರಿಯ ಸಾಮಾನು ಇಡದೆ ಖಾಲಿ ಹಣ ತೆಗೆದು ಒಂದು ಒಳ್ಳೆಯ ಒಂದು ಜೀವವಿರುವ 31 ವರ್ಷ, 31 32 ಏನೋ ಇರಬೇಕು, 32, ಅಷ್ಟು ಒಂದು ಆರೋಗ್ಯವಂತ ಒಂದು ಯಂಗ್, ತುಂಬ ಯಂಗ್, ಅವನನ್ನು ಅಲ್ಲಿ ಇಂತಹ ಒಂದು ಎನೆಸ್ಟಿಕ್ ಎಲ್ಲ ಕೊಟ್ಟು ಇಂಥ ಒಂದು ಪರಿಸ್ಥಿತಿಗೆ ಅವನು ತರಬಾರ್ದಿತ್ತು.
32.
ಅವರು ಅವರ ಮನೆಯಲ್ಲಿ ಅವರ ಸ್ವಂತ ಮನೆ ಮಕ್ಕಳು ಅವರ ಸ್ವಂತ ಅವರಾದರೆ ಅವರು ಮಾಡ್ತಿರಲಿಲ್ಲ ಇದು. ಈ ಪರಿಸ್ಥಿತಿಯಲ್ಲಿ ನಮಗೆ ಜಸ್ಟಿಸ್ ಸಿಗಲಿಲ್ಲ. ನಾವು ಜಸ್ಟಿಸ್ ಸಿಕ್ಕದೆ 3 ದಿವಸ ಆಯಿತು. ನನ್ನ ಮಗಳೊಟ್ಟಿಗೆ ನಾನು ಪ್ರಿಸನ್ನಲ್ಲಿದ್ದೇನೆ. ನಾವು ಪ್ರಿಸನ್ನಲ್ಲಿದ್ದೇವೆ ಈಗ. ನಾವು ರಾತ್ರಿ ಹಗಲು ಕಣ್ಣೀರಿನಲ್ಲಿದ್ದೇವೆ. ಜಸ್ಟಿಸ್ ಕೊಡಲಿಲ್ಲ ಅವರು. ನಮಗೆ ಬೇರೆ ಏನು ಬೇಡ, ಜಸ್ಟಿಸ್ ಸಿಗಬೇಕು. ಸತೀಶ್ ಚಂದ್ರ ಆ ಜನ ಡಾಕ್ಟ್ರು ಒಂದು ಸರಿಯಾದ ವ್ಯವಸ್ಥೆ ಮಾಡಿ ಇಡಲಿಲ್ಲ. ಖಾಲಿ ಹಣ ಮಾಡಲಿಕ್ಕೆ ನೋಡಿದಲ್ಲದೆ ಬೇರೆ ಏನಿಲ್ಲ. ಅದು ಅಲ್ಲದೆ ಎನೆಸ್ಟಿಕ್ ಎಷ್ಟು ಕೊಡಬೇಕು ಅಷ್ಟು ಕೊಡದೆ ಅದು ಇಡೀ ಫುಲ್ ಬಾಡಿಗೆ ಅನೆಸ್ಟಿಕ್ ಕೊಟ್ಟು ಅದರ ರಿಕವರಿ ಮಾಡುವ ಒಂದೇ ಒಂದು ವ್ಯವಸ್ಥೆಯಲ್ಲಿಲ್ಲ.
ಬಾಡಿಗೆ ಕೊಟ್ಟಿದ್ದಾರೆ. ಇಲ್ಲ.
ಅನಿಸ್ಥೀಷಿಯಾ ಕೊಟ್ಟ ಮೇಲೆ ಅವರಿಗೆ ಒಂದು ಗೋಲ್ಡನ್ ಪೀರಿಯಡ್ ಅಂತ ಇರ್ತದೆ. ಅಂದರೆ ಒಂದು between the death and the ಅಂದರೆ Immediately act ಮಾಡುವ ಟೈಮಲ್ಲಿ ಅವರೇನು ಆ್ಯಕ್ಟ್ ಮಾಡಲಿಲ್ಲ.
Between the death and the incident happened.
ಅವರು ಏನು ಮಾಡಿದ್ರಂತ ಅಲ್ಲಿ ಒಂದು 1 ಗಂಟೆ 1.5 ಗಂಟೆ ವೇಸ್ಟ್ ಮಾಡಿದ್ರು ಈಗಂತಾನೆ. ಆ ಟೈಮಲ್ಲಿ ಏನು ಸಹ ರಿಯಾಕ್ಟ್ ಮಾಡಲಿಲ್ಲ ಅವರು. ಮತ್ತು ಎಲ್ಲ ಆಲ್ಮೋಸ್ಟ್ 1 hour 1 hour 45 minutes ನಂತರ ಬಂದು ಹೊರಗೆ ಬಂದು ಹೇಳ್ತಾರೆ, ಇವನು ಇಲ್ಲಿ ಎಮರ್ಜೆನ್ಸಿ ಆಯಿತು, ಇಲ್ಲಿಂದ ಇವನೇ ಇನ್ನೊಂದು ಹಾಸ್ಪಿಟಲಿಗೆ, you should
ಸ್ಟ್ರಕ್ಚರ್ಸ್
Shift ಮಾಡಿ.
shift him to another hospital ಅಂತ.
ಸ್ಟ್ರಕ್ಚರ್ಸ್ ಸ್ಪೇಸ್
ಸೊ ಅಲ್ಲಿ ಇವನನ್ನು Second ಫ್ಲೋರಲ್ಲಿ ಇತ್ತು ಇದು.
There is no passage.
ಸೆಕೆಂಡ್ ಫ್ಲೋರಲ್ಲಿ ಹೊರಗೆ ತಗೊಂಡು ಬರುವಾಗ ಅಂತ ಸ್ಪೇಸ್ ಇಲ್ಲಿ ಇರಲಿಲ್ಲ, ಸ್ಟ್ರೆಚರ್ ಇರಲಿಲ್ಲ, ನಾವೊಂದು ದೂಡಿಕೊಂಡು ಬರ್ತೇವಲ್ಲ ಅದು ಇರಲಿಲ್ಲ.
ಲಿಫ್ಟ್ ಸ್ಟ್ರಕ್ಚರ್ ನಾವು ಕೊಲ್ತಿಟ್ಟು ಬಂದರು
ಸೊ ಇವನು ಏನು ಮಾಡಿದ, ನನ್ನ ಒಂದು ಫ್ರೆಂಡ್ ಸಿನಾನ್ ಅಂತ, ಅವನು
Back side
ಬ್ಯಾಕಲ್ಲಿ ಅವನು ಲಿಫ್ಟ್ ಮಾಡಿ ಶೋಲ್ಡರ್ಗಿಟ್ಟು ಲಿಫ್ಟ್ ಮಾಡಿ ಕೆಳಗೆ ತಂದ. ಸೊ ಇಂತಹ ಒಂದು ಕ್ಲಿನಿಕ್ ಅದು. ಸರ್ಜರಿಗೆ ಹೋಗೋ ಮೊದಲು ಒಂದು ಫ್ರೆಂಡಿಗೆ ಕಾಲ್ ಮಾಡಿ ಹೇಳ್ತಾನೆ, ನಾನು ಸರ್ಜರಿ ಆದ ನಂತರ ನಡೆದುಕೊಂಡು ಬರ್ತೇನೆ, ಏನು ಟೆನ್ಷನ್ ಮಾಡಬೇಡಿ. ಅಷ್ಟು ಒಂದು ಮೈನರ್ ಸರ್ಜರಿ ಇದು. ಅದನ್ನು ಇವರು ಏನೋ ಒಂದು ಮಾಡಿಬಿಟ್ರು. ಏನಂತ ಹೇಳೋದು ಈಗ? ಡಾಕ್ಟರ್ ಹೆಸರು ಸತೀಶ್ ಚಂದ್ರ ಅಂತ, ಅನಿಸ್ಥೀಷ ಕೊಟ್ಟವಳು ಶಿಲ್ಪ. ಈ ಥರದ್ದು ಇನ್ನು ಯಾರಿಗೂ ಒಂದು ಆಗಬಾರದು. ಇದು ಒಂದು ರಿಕ್ವೆಸ್ಟ್ ಏನಂದರೆ, ನೀವು ನೆಕ್ಸ್ಟ್ ಯಾರಾದರೂ ಒಂದು ಕನ್ಸಲ್ಟ್ ಈ ಕಾಸ್ಮೆಟಿಕ್ ಸರ್ಜರಿ ಮಾಡುವವರಿಗೆ ಒಂದು ಇನ್ಫಾರ್ಮೇಷನ್ ಇದೆ ಏನಂತಾರೆ, ನೀವು ಪ್ರಿಕಾಷನ್ಸ್ ತೆಗೀರಿ, ಚೆಕ್ ಮಾಡಿ, are they well trained, are they professional, qualified.
trained, professional, qualified.
ಇದು back information ತೆಗೆಯದೆ, ಅವರ ಡಾಕ್ಟರ್ ಇನ್ಫಾರ್ಮೇಷನ್ ಎಲ್ಲ ಬ್ಯಾಕ್ಗ್ರೌಂಡ್ ಚೆಕ್ ಮಾಡದೆ ಈ ಥರದ್ದು ವಿಸಿಟ್ ಮಾಡಬೇಡಿ.
This is
We believe that this is purely doctor negligence and whatever the investigation, this has to be done.